ಮಾರ್ಚ್ ತಿಂಗಳಿನಲ್ಲಿ ಐವತ್ತೇಳು ವರ್ಷಗಳ ನಂತರ ಗ್ರಹಗಳ ಮಹಾಕುಂಭಮೇಳ ನಡೆಯಲಿದೆ. ಮೀನರಾಶಿಯಲ್ಲಿ ಬಹಳ ಅಪರೂಪದ ಗ್ರಹಗಳ ಸಂಯೋಜನೆ ರೂಪುಗೊಳ್ಳಲಿದೆ. ಐವತ್ತೇಳು ವರ್ಷಗಳ ನಂತರ ಆರು ಗ್ರಹಗಳು ಮೀನರಾಶಿಯಲ್ಲಿ ಒಟ್ಟುಗೂಡ್ತವೆ. ಮೀನರಾಶಿಯಲ್ಲಿ ನಡೆಯಲಿರುವ ಈ ಗ್ರಹಗಳ ಮಹಾಕುಂಭದಿಂದ ಮಕರ ಮತ್ತು ಕುಂಭರಾಶಿ ಸೇರಿದಂತೆ ಐದು ರಾಶಿಚಕ್ರ ಜನರು ವಿಶೇಷ ಪ್ರಯೋಜನಗಳನ್ನು ಪಡೀತಾರೆ. ಈ ಘಟನೆಯ ನಂತರ ಇವರ ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆಗಳು ಸಂಭವಿಸ್ತವೆ ಮತ್ತು ಇವರ ಅದೃಷ್ಟ ಮತ್ತೊಮ್ಮೆ ಹೊಳೆಯುತ್ತೆ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಪರೂಪದ ಖಗೋಳ ಘಟನೆ ಸಂಭವಿಸಲಿದೆ. ಮೀನರಾಶಿಯಲ್ಲಿ ಆರು ಗ್ರಹಗಳು ಒಟ್ಟಿಗೆ ಬರ್ತವೆ. ಮಾರ್ಚ್ನಲ್ಲಿ ರಾಹು ಮತ್ತು ಶುಕ್ರ ಈಗಾಗಲೇ ಮೀನರಾಶಿಯಲ್ಲಿರ್ತಾರೆ, ಈಗಾಗಲೇ ಮೀನರಾಶಿಯಲ್ಲಿದ್ದಾರೆ ಮಾರ್ಚ್ ಏನು ಶುಕ್ರ ಮತ್ತು ರಾಹು. ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿಗ್ರಹವು ಈ ಒಂದು ರಾಶಿಗೆ ಅಂದರೆ ಮೀನರಾಶಿಗೆ ಪ್ರವೇಶ ಮಾಡಲಿದೆ. ಫೆಬ್ರವರಿಯಲ್ಲಿ ಬುಧ ಗ್ರಹ ಮೀನರಾಶಿಯಲ್ಲಿ ಸಾಕ್ತಾನೆ. ಮಾರ್ಚ್ ಹದಿನಾಲ್ಕರಿಂದ ಸೂರ್ಯನು ಇದೇ ಮೀನರಾಶಿಯಲ್ಲಿ ಸಾಕ್ತಾನೆ. ಮಾರ್ಚ್ ಇಪ್ಪತ್ತೆಂಟರಂದು ಚಂದ್ರನು ಈ ರಾಶಿಯಲ್ಲಿ ಚಿಹ್ನೆಯನ್ನು ಅಂದರೆ ಈ ಮೀನರಾಶಿಯಲ್ಲಿ ಸಾಕ್ತಾನೆ. ಈ ರೀತಿಯಾಗಿ ಮಾರ್ಚ್ ಇಪ್ಪತ್ತೊಂಬತ್ತರಂದು ಆರು ಗ್ರಹಗಳು ಮೀನರಾಶಿಯಲ್ಲಿ ಒಟ್ಟುಗೂಡ್ತವೆ. ಇದು ಅನೇಕ ಶುಭ ಮತ್ತು ಅಶುಭ ಯೋಗಗಳನ್ನು ಸೃಷ್ಟಿ ಮಾಡುತ್ತೆ. ಇವುಗಳಲ್ಲಿ ಶನಿದೇವ ಪ್ರಮುಖ ಪಾತ್ರ ವಹಿಸ್ತಾ ವಹಿಸಲಿದ್ದಾರೆ. ಈ ಗ್ರಹಗಳ ಮಹಾಕುಂಭಮೇಳ ಅನ್ನುವಂಥದ್ದು ಮಕರ ಮತ್ತು ಕುಂಭ ಸೇರಿದಂತೆ ಐದು ರಾಶಿಚಕ್ರ ಚಿಹ್ನೆಗಳಿಗೆ ಬಹಳ ಶುಭ ಮತ್ತು ಅನಿರೀಕ್ಷಿತ ಫಲಿತಾಂಶಗಳನ್ನು ತರುತ್ತೆ. ಈ ಘಟನೆಯ ನಂತರ ಯಾವ ರಾಶಿಚಕ್ರ ಚಿಹ್ನೆಗಳಿಗೆ ಅದೃಷ್ಟ ಬರುತ್ತೆ ಅಂತ ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಮೀನರಾಶಿಯಲ್ಲಿನ ಆರು ಗ್ರಹಗಳ ಈ ಸಂಯೋಜನೆ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆಗಳನ್ನು ತರುತ್ತೆ. ಕೆಲವು ಅನಿರೀಕ್ಷಿತ ಸವಾಲುಗಳ ಹೊರತಾಗಿಯೂ ನೀವು ಆರ್ಥಿಕ ಲಾಭಗಳನ್ನು ಪಡಿತೀರಿ. ನಿಮ್ಮ ಗುರಿಯತ್ತ ನೀವು ಗಮನ ಹರಿಸ್ತೀರಿ. ಮತ್ತು ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆ, ಸ್ವಯಂ ಅರಿವು ಮತ್ತು ಸ್ವ ಆರೈಕೆಯನ್ನು ನಿಮ್ಮ ಆದ್ಯತೆಯನ್ನಾಗಿ ನೀವು ಮಾಡ್ಕೋಬೇಕಾಗತ್ತೆ. ಕಾಲಕಾಲಕ್ಕೆ ನೀವು ತುಂಬ ಅಸಮಾಧಾನಗೊಂಡಿದ್ದೀರಿ ಅಂತ ನೀವು ಕಂಡುಕೊಳ್ಳಬಹುದು. ನಿಮ್ಮ ಸಂಬಂಧಗಳಲ್ಲಿಯೂ ಒತ್ತಡ ಇರುತ್ತೆ. ಆದಾಗ್ಯೂ ಇದು ಹೆಚ್ಚು ಕಾಲ ಉಳಿಯೋದಿಲ್ಲ. ಈ ಸಮಯದಲ್ಲಿ ನೀವು ಹಣಕಾಸಿನ ವಿಷಯಗಳಲ್ಲಿ ಬಹಳಷ್ಟು ಲಾಭವನ್ನು ಪಡೀತೀರಿ.
ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ಅವಧಿ ಅನಿರೀಕ್ಷಿತ ಅಡೆತಡೆಗಳನ್ನು ಮತ್ತು ಅವಕಾಶಗಳನ್ನು ತರುತ್ತೆ. ಈ ಸಮಯದಲ್ಲಿ ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಾಮರಸ್ಯ ಮೊದಲಿಗಿಂತಲೂ ಕೂಡ ಉತ್ತಮವಾಗಿರುತ್ತೆ. ನೆನಪಿಡಿ, ಪ್ರಾಮಾಣಿಕ ಸಂವಹನವು ಯಶಸ್ಸಿನ ಕೀಲಿಯಾಗಿರುತ್ತೆ. ನೀವು ಗಮನ ಹರಿಸಬೇಕಾಗತ್ತೆ, ಪ್ರಾಮಾಣಿಕತೆಯತ್ತ ಹೆಚ್ಚಿನ ಗಮನ ಹರಿಸಬೇಕು ಮತ್ತು ಪೂರ್ವಭಾವಿಯಾಗಿ ನೀವು ಮುಂದುವರಿಯಬೇಕಾಗತ್ತೆ. ಶಾಂತ ಮತ್ತು ಉತ್ತಮ ವಿವೇಚನೆಯಿಂದ ನೀವು ನಿಮ್ಮ ಕಷ್ಟಗಳನ್ನು ಅವಕಾಶಗಳಾಗಿ ಪರಿವರ್ತಿಸಿಕೊಳ್ಳಬಹುದು. ನಿಮ್ಮ ವೃತ್ತಿ ಜೀವನದಲ್ಲಿ ಹಠಾತ್ ಪ್ರಗತಿಯ ಸಾಧ್ಯತೆಗಳು ಕಂಡುಬರ್ತವೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಈ ಒಂದು ಅವಧಿ ಅನ್ನುವಂಥದ್ದು ನಿಮ್ಮ ಸೃಜನಶೀಲ ಒಂದು ಸಮಯವನ್ನು ಮತ್ತೆ ನಿಮಗೆ ಅವಕಾಶವನ್ನು ಒದಗಿಸಿಕೊಡುವಂಥದ್ದು. ಇದು ನಿಮಗೆ ಹೊಸ ಮಾರ್ಗಗಳನ್ನು ತೋರಿಸುತ್ತೆ. ಅನಿರೀಕ್ಷಿತ ವೆಚ್ಚಗಳು ಅಂದರೆ ಖರ್ಚುಗಳು ಉಂಟಾಗಬಹುದು. ಆದ್ದರಿಂದ ನೀವು ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕು. ಎಚ್ಚರಿಕೆಯಿಂದ ಹೂಡಿಕೆಯನ್ನು ಮಾಡಬೇಕಾಗತ್ತೆ ಕುಂಭರಾಶಿಯವರು. ಮತ್ತು ಹಳೆಯ ಕೌಟುಂಬಿಕ ಸಮಸ್ಯೆಗಳೇನಾದರೂ ಇದ್ದರೆ ಸ್ವಲ್ಪ ತಲೆದೋರುವ ಸಾಧ್ಯತೆ ಇದೆ. ಈ ಅವಧಿ ನಿಮ್ಮ ವೈಯಕ್ತಿಕ ಜೀವನಕ್ಕೂ ಕೂಡ ಶಾಂತಿಯುತ ಮತ್ತು ಒತ್ತಡ ಮುಕ್ತವಾಗಿರುತ್ತೆ. ಇದೆಲ್ಲದರಿಂದ ಫ್ರೀ ಆಗಿರ್ತೀರಿ. ಮತ್ತು ಈ ಸಮಯದಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಮತ್ತು ಅದ್ಭುತವಾದ ಕೊಡುಗೆ ಸಿಗುವ ಸಾಧ್ಯತೆ ಇದೆ. ಇನ್ನು ಕನ್ಯರಾಶಿ. ಕನ್ಯರಾಶಿಯವರಿಗೆ ಈ ಒಂದು ಅವಧಿ ಅನ್ನುವಂಥದ್ದು ಸವಾಲುಗಳನ್ನು ತರುತ್ತೆ ಮತ್ತು ವೈಯಕ್ತಿಕ ಕ್ಷೇತ್ರದಲ್ಲಿ ಬೆಳವಣಿಗೆಗೆ ಅವಕಾಶಗಳನ್ನು ತರುತ್ತೆ. ಕಠಿಣ ಸ್ಪರ್ಧೆಯನ್ನು ಎದುರಿಸೋದಕ್ಕೆ ನೀವು ಸಿದ್ಧರಾಗಿರಬೇಕು ಕನ್ಯರಾಶಿಯವರು. ಹಾಗೆ ನೀವು ಸ್ವ ಆರೈಕೆಯನ್ನು ನಿಮ್ಮ ಆದ್ಯತೆಯನ್ನಾಗಿ, ಅಂದರೆ ನಿಮ್ಮನ್ನು ನೀವು ಜಾಗ್ರತೆಯಿಂದ ನೋಡ್ಕೋಬೇಕಾಗತ್ತೆ. ಹೊಸ ಕೌಶಲ್ಯಗಳನ್ನು ಕಲಿತೀರಿ ಮತ್ತು ಅವುಗಳನ್ನು ಪರಿಸ್ಥಿತಿಗೆ ಹೊಂದಿಕೊಳ್ಳಲು ಪ್ರಯತ್ನಿಸಬೇಕಾಗತ್ತೆ. ಇದರಿಂದ ನೀವು ಈ ಬದಲಾವಣೆಯಿಂದ ಎಂದಿಗೂ ಬಲವಾಗಿ ಹೊರಹೊಮ್ಮಬಹುದು. ಅಂದರೆ ನೀವು ಶಕ್ತಿಯುತವಾಗಿ ಹೊರಗಡೆ ಬರೋದಕ್ಕೆ ಸಾಧ್ಯವಾಗತ್ತೆ. ನೀವು ಬಹಳ ದಿನಗಳಿಂದ ವ್ಯವಹಾರದಲ್ಲಿ ಹೊಸದನ್ನು ಮಾಡುವಂಥ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಈ ಅವಧಿ ಬಹಳ ನಿಮಗೆ ಉತ್ತಮವಾಗಿರುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಅವಧಿ ಮಕರ ರಾಶಿಯವರಿಗೆ ಹೆಚ್ಚಿನ ಹೆಚ್ಚುವರಿ ಅವಕಾಶಗಳಿಂದ ತುಂಬಿರುತ್ತೆ. ಹೊಸ ವ್ಯವಹಾರಗಳಿಗೆ ಅಡಿಪಾಯ ಹಾಕೋದಕ್ಕೆ ಇದು ಅತ್ಯುತ್ತಮ ಸಮಯವಾಗಿರುತ್ತೆ. ಆದಾಗ್ಯೂ ಅತಿಯಾದ ಮಹತ್ವಾಕಾಂಕ್ಷೆಯ ತಂತ್ರಗಳನ್ನು ನೀವು ತಪ್ಪಿಸಬೇಕು. ನಿಮ್ಮ ಯೋಗಕ್ಷೇಮ ಮತ್ತು ವಿನೋದ ಅಂದರೆ ಸ ಖುಷಿ ಮತ್ತು ಗಂಭೀರ ಚಟುವಟಿಕೆಗಳ ನಡುವಿನ ಸಮತೋಲನವನ್ನು ನೀವು ಕಾಪಾಡ್ಕೋಬೇಕಾಗತ್ತೆ. ಈ ಸಮಯದಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ಉತ್ತಮ ಅವಕಾಶಗಳು ಸಿಗ್ತವೆ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಎಚ್ಚರಿಕೆಯಿಂದ ಯೋಚಿಸಿ ಮುಂದಿನ ಹೆಜ್ಜೆ ಇಡೋದು ಬಹಳ ಒಳ್ಳೆಯದು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.